ಮೌಲ್ಯಗಳನ್ನ ಬಿತ್ತಿದಂತಹ, ನಮ್ಮ ಮನಸ್ಸಿನಲ್ಲಿ ಮತ್ತೆ ಮತ್ತೆ ಜವಾಬ್ದಾರಿ ಎನ್ನುವಂತಹ ಆ ಪ್ರಜ್ಞೆಯನ್ನ ಮೂಡಿಸಿದಂತಹ ಅಣ್ಣವರು.
ಅಪ್ಪಾಜಿಯವರ ತೊಂಬತ್ತೇಳನೇ ಜನ್ಮ ದಿನಾಚರಣೆ ಇವತ್ತು. ಪ್ರತಿ ವರ್ಷ ನಾವು ಸ್ಮಾರಕದ ಹತ್ರ ಹೋಗ್ತಾ ಇರ್ತೀವಿ. ಇವತ್ತು ಹೋಗಿದ್ವಿ. ತುಂಬಾ ಜನ ಬರ್ತಾನೆ ಇದ್ದಾರೆ. ವರ್ಷ ವರ್ಷ ಜಾಸ್ತಿ ಆಗ್ತಿದೆ.
ಅವರು ಸವಿನೆನಪೆಂದರೆ ನಾವು ಮತ್ತೆ ಬದ್ಧತೆಯಿಂದ, ನಿಷ್ಠೆಯಿಂದ ಬಾಳು ಬಂಗಾರವಾಗುವಂತಹ ಆದರ್ಶಗಳನ್ನ, ತತ್ವಗಳನ್ನ ಅಳವಡಿಸಿಕೊಳ್ಳಬೇಕಾದಂತಹ ಕ್ಷಣಗಳು.
ಇವತ್ತಿನ ದಿನ ನೆನ್ಸ್ಕೊಳ್ಳೋಕೆ ತುಂಬಾ ಕಷ್ಟನೂ ಆಗುತ್ತೆ. ಅದೇ ರೀತಿ ಅಭಿಮಾನಿಗಳು ನೋಡಿ ಖುಷಿನೂ ಆಗುತ್ತೆ. ಅವ್ರು ಎಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ. ವರ್ಷ ವರ್ಷ ಜನ ಎಷ್ಟೇ ಕಷ್ಟ ಇರ್ಲಿ ಬರ್ತಾ ಹೋಗ್ತಾ ಇರ್ತಾರೆ. ಈ ದಿನ ನೆನ್ಸ್ಕೊಳ್ಳೋದೇ ಒಂದಿದು. ಸರ್ಕಾರ ಒಂದು ಕಾರ್ಯಕ್ರಮ ಬೇರೆ ಮಾಡ್ತಾ ಇದೆ.
ನಮ್ಮ ಬಾಳಿಗೆ ಬೇಕಾಗಿರುವಂತಹ ಮಾರ್ಗದರ್ಶನವನ್ನ,
ಇಲ್ಲಿಗೆ ಬಂದೆಲ್ಲ ಸೇರಿದೀವಿ. ಅಭಿಮಾನಿ ದೇವರುಗಳಿಗೆ
ಆದರ್ಶದ ದಾರಿಯನ್ನ, ಮಹಾಮಾರ್ಗವನ್ನ ಕೊಟ್ಟಂತಹ ಕನ್ನಡ ಚಿತ್ರರಂಗದ ಅಷ್ಟೇ ಅಲ್ಲ, ಕರ್ನಾಟಕದ ಬಂಗಾರದ ಮನುಷ್ಯ.
ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೀವಿ. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ, ನಾವು ನಿಮ್ಮ ಜೊತೆ ಹೀಗೆ ಇರ್ತೀವಿ.
ಸುವಿಶೇಷ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಮಹನೀಯರನ್ನ ಅತ್ಯಂತ ಅಭಿಮಾನ ಪೂರ್ವಕವಾಗಿ ನಾವು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀವಿ. ದಯಮಾಡಿ ತಾವೆಲ್ಲರೂ ಚಪ್ಪಾಳೆಗಳ ಮುಖೇನ ಜೊತೆಯಾಗಬೇಕು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಿರುವಂತಹ ಮಾನ್ಯ ಶಾಸಕರಾದ ರಿಜ್ವಾನ್ ಅರ್ಷದ್ ಅವರು ದಯಮಾಡಿ.
ದಿನಾಚರಣೆಯ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಗಣ್ಯರಿಗೂ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಸದಭಿರುಚಿಯ ಚಿತ್ರಗಳಿಗೆ ಮತ್ತೊಂದು ಹೆಸರಾಗಿರ್ತಕ್ಕಂಥ ರಾಜ್ಕುಮಾರ್ ಅವರು ಮುತ್ತುರಾಜನಿಂದ ರಾಜ್ಕುಮಾರ್ ಆಗುವ ಮಟ್ಟಕ್ಕೆ ಬೆಳೆದ ನಂತರವೂ ಕೂಡ ತೆರೆಯ ಮೇಲಿನ ಪಾತ್ರಕ್ಕಿಂತಲೂ ಮುಖ್ಯವಾಗಿ ನಿಜ ಜೀವನದಲ್ಲಿ ಅವರು ನಿರ್ವಹಿಸಿದ ಪಾತ್ರ, ಅವರ ವ್ಯಕ್ತಿತ್ವ, ಆ ಕಾರಣದಿಂದಾಗಿ ಅವರಿಗೆ ಒಂದು ಮೇರು ಸ್ಥಾನ ಸದಾಕಾಲ ಕನ್ನಡದ ಜನಮಾನಸದಲ್ಲಿ ಇದೆ. ಡಾಕ್ಟರ್ ರಾಜ್ ಜನ್ಮ ದಿನಾಚರಣೆಯನ್ನ ಪ್ರತಿ ವರ್ಷ ಆಚರಿಸಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಈ ಹಿಂದೆ ಮುಖ್ಯಮಂತ್ರಿಗಳಾಗಿದ್ದ ಅವಧಿಯಲ್ಲಿ ಸರ್ಕಾರದಿಂದ ಆದೇಶ ಮಾಡಿದ್ದಾರೆ. ವಾರ್ತಾ ಇಲಾಖೆಯು ಇಂದು ಬೆಂಗಳೂರಿನಲ್ಲಿ ಮತ್ತು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಏಕಕಾಲಕ್ಕೆ ಅತ್ಯುತ್ತಮವಾಗಿ ಕಾರ್ಯಕ್ರಮವನ್ನು ಆಯೋಜಿಸಿದೆ. ಎಲ್ಲ ಜಿಲ್ಲೆಗಳಲ್ಲಿ ಇಂದು ಕಾರ್ಯಕ್ರಮಗಳು ನಡೆದಿವೆ. ಬೆಂಗಳೂರಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಶಿವಾಜಿನಗರ ಕ್ಷೇತ್ರದ ಮಾನ್ಯ ಶಾಸಕರಾದಂತಹ ಶ್ರೀ ರಿಜ್ವಾನ್ ಅರ್ಷದ್ ಅವರನ್ನ ಇಲಾಖೆಯ ಪರವಾಗಿ ಸ್ವಾಗತಿಸುತ್ತೇನೆ.
ಚಲನಚಿತ್ರದಲ್ಲಿ ಒಂದು ಮಾತು ಬರುತ್ತೆ, ಸ್ವರ್ಗಕ್ಕೆ ಯಾರು ಹೋಗ್ತೀರಾ ಅಂದ್ರೆ ರಾಜ್ಕುಮಾರ್ ಅವರು ಮಾತ್ರ. ನಾನು ಹೋದರೆ ಹೋದೇನು ಅಂದ್ರೆ ಕನಕದಾಸರ ನುಡಿಯೋದು. ಅಂದ್ರೆ ಎಲ್ಲಿ ನಾನತ್ವ ಇರುತ್ತೋ ಅಲ್ಲಿಯವರೆಗೂ ನಾವು ಮೋಕ್ಷವನ್ನ ಕಾಣೋದಕ್ಕೆ ಸಾಧ್ಯವಿಲ್ಲ. ನಾನತ್ವ, ನಾನು, ನನ್ನದು ಎನ್ನುವಂತಹ ಆ ಸ್ವಾರ್ಥ ಭಾವ, ಅಹಮಿಕೆ ಎಲ್ಲವೂ ಕರಗಿದಾಗ ಮಾತ್ರ ಭಗವಂತನ ಪಾದವನ್ನು ಸೇರೋದು ಸಾಧ್ಯ ಆಗುತ್ತೆ, ಮೋಕ್ಷ ಪ್ರಾಪ್ತಿಯಾಗುತ್ತೆ ಅನ್ನೋದನ್ನ ನಾನತ್ವ ಎಷ್ಟೇ ಎತ್ತರಕ್ಕೇರಿದ್ರೂ ಕೂಡ ವಿನಯದ ಮೂರ್ತಿ ಪುಷ್ಪ ಸಮರ್ಪಣೆ. ನಾವು ಮನಸ್ಸಿನಲ್ಲಿ ಇವತ್ತಿಗೂ ಕೂಡ ರಾಘವೇಂದ್ರ ಸ್ವಾಮಿಗಳು ಅಂದ್ರೆ ಅಣ್ಣವರ ರೂಪವೇ ಕಣ್ಣ ಮುಂದೆ ಬರುತ್ತೆ. ತಿರುಪತಿಯ ವೆಂಕಟೇಶ್ವರ ಗೋವಿಂದ ಅಂದಾಕ್ಷಣ ಶ್ರೀನಿವಾಸ ಕಲ್ಯಾಣದ ಆ ರೂಪವೇ ನೆನಪಾಗುತ್ತೆ. ಕನಕದಾಸರ ಸಂತ ತುಕಾರಾಮ್ ಅಂದ್ರೆ ಹಿರಣ್ಯಕಶಿಪು ಹೇಗಿದ್ರಪ್ಪ ಅಂತ ಹೇಳಿದ್ರೆ ಅಲ್ಲಿಯೂ ಕೂಡ ಅಣ್ಣವರ ರೂಪವೇ ನೆನಪಿನಲ್ಲಿ ಉಳಿಯುತ್ತೆ. ಕೊಟ್ಟ ಜವಾಬ್ದಾರಿಯನ್ನ, ಪಾತ್ರವನ್ನ ಧ್ಯಾನಸ್ಥ ಸ್ಥಿತಿಯಂತೆ, ತಪಸ್ಸಿನಂತೆ ಅನುಭವಿಸಿ ಬದ್ಧತೆಯಿಂದ, ಅಪಾರವಾದಂತಹ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಸಾಧಿಸಿ ತೋರಿಸಿದವರು ನಮ್ಮೆಲ್ಲರ ಮನೆಯ ಬಂಧುವಾಗಿ, ನಮ್ಮೆಲ್ಲರ ಆದರ್ಶ ಪುರುಷನಾಗಿ ಬೆಳಗುತ್ತಾ ಇರುವಂಥವರು, ನಮ್ಮೆಲ್ಲರ ಎದೆಗಳಲ್ಲಿ ಚಿರಂತನವಾಗಿ ಬೆಳಗ್ತಾ ಇರುವಂತಹ ಮಹಾಮೂರ್ತಿ ಡಾಕ್ಟರ್ ರಾಜ್ಕುಮಾರ್ ಅವರು.
ಕನ್ನಡ ಸಿನಿಮಾ ಸಿನಿಮಾಲ್ಲಿ ನಟರಾಗಿರ್ತಕ್ಕಂಥದ್ದು ರಾಘವೇಂದ್ರ ರಾಜ್ಕುಮಾರ್ ಅವರೇ, ಸಾಧು ಕೋಕಿಲರವರೇ, ಎಸ್ ನಾರಾಯಣ್ರವರೇ, ಆಯಿಷಾ ಖಾನಮ್ರವರೇ, ಮಹಬೂಬ್ ಪಾಷಾರವರೇ, ನರಸಿಂಹಲೂರವರೇ, ಭಾಳಷ್ಟು ಹಿರಿಯರು ಕೂಡ ಕೆಲ ಕೆಳಗಡೆ ಕೂತಿದ್ದಾರೆ. ಬರ್ಗೂರ್ ಪ್ರೊಫೆಸರ್ ಬರ್ಗೂರ್ ರಾಮಚಂದ್ರಪ್ಪನವರು, ಗೋವಿಂದಣ್ಣ, ಭಾಳಷ್ಟು ಜನ ಇದ್ರಿ. ಎಲ್ಲರ ಹೆಸರು ತಗೊಳಕ್ ಹೋಗೋದಿಲ್ಲ. ವಿಶೇಷವಾಗಿ ನಮ್ಮೆಲ್ಲರನ್ನು ಇಲ್ಲಿ ಕೂಡಿಸಿ ಈ ಕಾರ್ಯಕ್ರಮವನ್ನು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಮ್ಮೆಲ್ಲರಿಗೂ ಸೇರಿಸಿರ್ತಕ್ಕಂಥ ಈ ಇಲಾಖೆಯ ಆಯುಕ್ತರಾದಂಥ ಹೇಮಂತ್ ನಿಂಬಾಳ್ಕರ್ ಅವರೇ, ಆತ್ಮೀಯ ಬಂಧುಗಳೇ, ಡಾಕ್ಟರ್ ರಾಜ್ಕುಮಾರ್ ಅವರ ವ್ಯಕ್ತಿತ್ವ ಬಹಳ ಅಸಾಧಾರಣವಾದಂಥ ವ್ಯಕ್ತಿತ್ವ. ಬಹುಶಃ ನಮ್ಮ ದೇಶದ ಇತಿಹಾಸದಲ್ಲಿ ಕೆಲವರು ಆ ಶ್ರೇಣಿಯಲ್ಲಿ ಆ ಮಟ್ಟಕ್ಕೆ ಜನ ಜನರ ಬದುಕಿನಲ್ಲಿ ಅವರ ಛಾಪನ್ನು ಮೂಡಿಸಿ ಹೋಗಿರ್ತಕ್ಕಂಥವರಲ್ಲಿ ಕೆಲವರಲ್ಲಿ ಒಬ್ಬರು ಡಾಕ್ಟರ್ ರಾಜ್ಕುಮಾರ್ ಅವರು. ಬಹಳಷ್ಟು ನೂರಾರು ಜನ ಸಿನಿಮಾ ನಟರು ಬಂದಿದ್ದಾರೆ, ಪಾಪ್ಯುಲರ್ ಆಗಿದ್ದಾರೆ, ಸೂಪರ್ ಸ್ಟಾರ್ಸ್ ಆಗಿರಬಹುದು. ಆದರೆ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಮತ್ತೆ ಬೇರೆ ಆರ್ಟಿಸ್ಟ್ ಅವರಿಗೆ ಬಹಳ ವ್ಯತ್ಯಾಸ ಇದೆ. ಒಬ್ಬ ಸೂಪರ್ ಸ್ಟಾರ್ ಆಗಿರ್ತಕ್ಕಂಥ, ಬಹಳ ಪಾಪ್ಯುಲರ್ ಆಗಿರ್ತಕ್ಕಂಥ ಆರ್ಟಿಸ್ಟ್ ಕೂಡ ಡಾಕ್ಟರ್ ರಾಜ್ಕುಮಾರ್ ಆಗಕ್ಕೆ ಸಾಧ್ಯನೇ ಇಲ್ಲ. ಜನ್ಮದಿಂದ ಬೈ ಬರ್ತ್ ಅವ್ರು ಯಾವುದೋ ಒಂದು ದೇವರ ಆಶೀರ್ವಾದವನ್ನು ಪಡ್ಕೊಂಡು ಡಾಕ್ಟರ್ ರಾಜ್ಕುಮಾರ್ ಅವರು ಬಂದಿರ್ತಕ್ಕಂಥವ್ರು ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ. ನಮಗೆ ಸಂತೋಷ ತರ್ತಕ್ಕಂಥದ್ದು ವಿಷಯ ಏನಂದ್ರೆ, ಅವರು ಕನ್ನಡಿಗರಾಗಿ ಜನ್ಮ ತಗೊಂಡಿರ್ತಕ್ಕಂಥದ್ದೇ ನಮಗೆ ಸಂತೋಷ. ಬಹುಶಃ ಅವರು ತಮಿಳುನಾಡು ಅಲ್ಲಿ ಅಥವಾ ಆಂಧ್ರ ಅಲ್ಲೋ ಮಹಾರಾಷ್ಟ್ರ ಅಲ್ಲೋ ಎಲ್ಲೋ ಹೋಗಿ ಬೇರೆ ರಾಜ್ಯದಲ್ಲಿ ಎಲ್ಲಿ ಬದುಕಿದ್ರು ಡಾಕ್ಟರ್ ರಾಜ್ಕುಮಾರ್ ಅವರು, ಅವರ ವ್ಯಕ್ತಿತ್ವ, ಅವರ ಕೊಡುಗೆ ಈ ಸಮಾಜಕ್ಕೆ ಅಷ್ಟೇ ಮಟ್ಟಕ್ಕೆ ಇರ್ತಿತ್ತು. ಆದರೆ ಆ ಹೆಮ್ಮೆ ಇದೆಯಲ್ಲ, ನಮ್ಮ ಕನ್ನಡಿಗ, ಪ್ರಥಮ ಕನ್ನಡಿಗ ಅಂತಲೂ ಹೇಳ್ಕೊಳ್ಳೋದಕ್ಕೂ ತಪ್ಪೇನಿಲ್ಲ ಡಾಕ್ಟರ್ ರಾಜ್ಕುಮಾರ್ ಅಂತ. ನಮ್ಮ ಸಂಸ್ಕೃತಿಯ ಒಂದು ಪ್ರತೀಕ ಅವರು. ನಾವು ಅವ್ರಿಗೆ ಸಿನಿಮಾ ನಟ ಅಂತ ನೋಡಲೇ ಇಲ್ಲ, ಯಾರೂ ನೋಡೋದಿಲ್ಲ. ಡಾಕ್ಟರ್ ರಾಜ್ಕುಮಾರ್ ಅಂದ್ರೆ ಸಿನಿಮಾ ನಟ ಅಂತ ಎಲ್ಲಿ ನೋಡ್ತೇವೆ? ಅವ್ರ ಸಿನಿಮಾ ನೋಡಿದ್ರು ನಮ್ಮ ಸಂಸ್ಕೃತಿ, ಅವ್ರ ಸಿನಿಮಾ ನೋಡಿದ್ರು ನಮ್ಮ ಬದುಕದಲ್ಲಿ ಕಾಣುತ್ತೆ. ಮತ್ತೆ ಸಾಮಾನ್ಯ ಜನರ ನೋವು, ಸಾಮಾನ್ಯ ಜನರ ಪರಿಸ್ಥಿತಿ ಡಾಕ್ಟರ್ ರಾಜ್ಕುಮಾರ್ ಅವರು ನಿಭಾಯಿಸ್ತಾ ಇರತಕ್ಕಂಥ ರೀತಿಯಲ್ಲಿ ಯಾರೂ ನಿಭಾಯಿಸೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತೆ ಇವತ್ತು ಬಹುಶಃ ಟೆಕ್ನಾಲಜಿ ಬಂದಿರ್ಬೋದು, ಇವತ್ತು ವ್ಯಾಪಕವಾಗಿ ಕನ್ನಡ ಫಿಲ್ಮ್ ಇಂಡಸ್ಟ್ರಿನೂ ಕೂಡ ಬೆಳೆದಿರ್ಬೋದು. ಆದರೆ ಅವ್ರ ಕಾಲದಲ್ಲಿ ಕರ್ನಾಟಕ ಇನ್ನೂ ಶೇಪ್ ತಗೊಂಡಿರಲಿಲ್ಲ. ಬಹುಶಃ ಏಕೀಕರಣ ಆಗದೆ ಇರತಕ್ಕಂಥ ಸಂದರ್ಭದಲ್ಲಿ ಅವರು ಅವ್ರ ಮೊದಲನೇ ಸಿನಿಮಾ ಅಲ್ಲಿ ಪಾತ್ರ ವಹಿಸಿರಬಹುದು. ಆವಾಗ ಕರ್ನಾಟಕದ ವಿಸ್ತೀರ್ಣ ಇದಕ್ಕಿಂತ ಅರ್ಧ ಭಾಗನೂ ಇರಲಿಲ್ಲ. ಆ ಕಾಲದಲ್ಲಿ ಡಾಕ್ಟರ್ ರಾಜ್ಕುಮಾರ್ ತಮ್ಮ ಅಭಿನಯವನ್ನು ತೋರಿಸಿ, ತಮ್ಮ ಕೆಪಾಸಿಟಿ ಏನು, ಅವ್ರ ಸಾಮರ್ಥ್ಯ ಏನು ಅಂತ ಆ ಕಾಲದಲ್ಲಿ ಅವರ ಸಾಧನೆ ಮಾಡಿದ್ದಾರೆ. ಮತ್ತೆ ಅತ್ಯಂತ ಬಹುಶಃ ನಾನೇನು ತಿಳ್ಕೊಂಡಿದ್ದೀನಿ, ಸಾಮಾನ್ಯ ಮನ ಜನಮನ್ ಮನೆತನದಲ್ಲಿ ಜನಿಸಿದರು. ಸಾಮಾನ್ಯ ಮನೆತನ. ಅವ್ರು ಯಾರು ದೊಡ್ಡ, ಅವ್ರ ತಂದೆ ಯಾರು ದೊಡ್ಡ ಆರ್ಟಿಸ್ಟ್ ಅಲ್ಲ, ಶ್ರೀಮಂತರು ಅಲ್ಲ, ಅಥವಾ ದೊಡ್ಡ ಕುಟುಂಬದಿಂದ ಬಂದಿಲ್ಲ. ಒಂದು ಸಾಮಾನ್ಯ ಮನದಿಂದ ಬಂದು ಈ ಮಟ್ಟಕ್ಕೆ ಅವ್ರ ಹೆಸರು ಮಾಡ್ತಾರೆ. ಇಡೀ ಜಗತ್ತಿನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಗುರುತಿಸ್ತಕ್ಕಂಥ ಜನ ಇವತ್ತಿಗೂ ಕೂಡ ಬದುಕಿದ್ದಾರೆ ಅಂದ್ರೆ ಇದು ಆಶ್ಚರ್ಯದ ಮಾತಲ್ಲ, ಆಶ್ಚರ್ಯದ ಮಾತಲ್ಲ. ಯಾಕಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ಆಗ್ಲಿ ನಮ್ಮನ್ನು ಬಿಟ್ಟು ಎಷ್ಟು ವರ್ಷ ಆಯ್ತು, ಆದ್ರೆ ಇವತ್ತು ಕೂಡ ನಮ್ಮ ಮಧ್ಯ ಬದುಕಿರ್ತಕ್ಕಂಥ ಒಬ್ಬ ನಾಯಕರು ಅಂದ್ರೆ ಡಾಕ್ಟರ್ ರಾಜ್ಕುಮಾರ್.